ಅದಕ್ಕೆ ಇವಾಗ ಹೂನಪ್ಪ ಇದೆಲ್ಲ ಇದನ್ನೆಲ್ಲ ಗೆಲ್ಲಬೇಕು ಅಂದ್ರೆ ಏನು ಮಾಡಬೇಕು? ಒಳ್ಳೆ ಸಿನಿಮಾ ಕೊಡಬೇಕು ಅಷ್ಟೇ ನಾವು ಕೇಳ್ತಾ ಇರೋದು. ನೀವು ಅವ್ರು ಮಾಡಿದ್ದೆಲ್ಲ ಒಳ್ಳೆ ಸಿನಿಮಾ ಅಂತ ಅವ್ರು ಅನ್ಕೊಂಡ್ಬಿಡ್ತಾರೆ, ಜನ ಒಪ್ಕೊಬೇಕಲ್ಲ, ಪ್ರೇಕ್ಷಕ ದೇವರುಗಳು ಒಪ್ಕೊಳ್ಬೇಕಲ್ಲ sir.
ಹೌದು ಹೌದು. End of the day ಅವ್ರಿಗೆ ಅಲ್ವಾ ಸರ್ ಸಿನಿಮಾ ಮಾಡ್ತಿರೋದು.
ಹೌದು, ನಾನು ಯಾರೋ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ನೋಡ್ರಿ ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ, ನಿರ್ದೇಶನ ಮಾಡೋದು ಅಷ್ಟು ಈಸಿ ಅಲ್ಲ, ಬಿಡುಗಡೆ ಮಾಡೋದು ಅಷ್ಟು ಈಸಿ ಅಲ್ವೇ ಅಲ್ಲ.
ಹ್ಞೂ
ಒಂದು ಕೆಲಸ ಮಾಡಿ, ಯಾರೇ ನಿರ್ದೇಶಕರು ಏನೋ ಪಿಕ್ಚರ್ ಮಾಡಬೇಕು ಅಂತ ಟೆಕ್ನಿಷಿಯನ್ಸು ನೂರಿಪ್ಪತ್ತೈದು ಪಿಕ್ಚರ್ ನೋಡಿ ಜೀವನದಲ್ಲಿ ಅಂದೆ.
ಹ್ಞೂ
ಹಿಂಗೆ ಸರ್ ಅವರು ನಮ್ಮ ಭಾರತ ದೇಶದಲ್ಲಿ ಕನ್ನಡ ಪಿಕ್ಚರು ಪುಟ್ಟಣ್ಣ ಅವ್ರದ್ದು, ಎಲ್ಲ ನಿರ್ದೇಶಕರದ್ದು, ಸಿದ್ಲಿಂಗಯ್ಯನವ್ರದ್ದು, ಅಲ್ಲಿ ಬಾಲಚಂದ್ರ ಅವ್ರದ್ದು, ಅಲ್ಲಿ ವಿಶ್ವನಾಥ್ ಅವ್ರದ್ದು, ಅಲ್ಲಿ ಅವಲೇ ಹೇಳ್ದಂಗೆ ರಾಜ್ ಕಪೂರ್ ಅವ್ರದ್ದು, ಮಣಿರತ್ನಂ ಅವ್ರದ್ದು, ಎಲ್ಲ ಪಿಕ್ಚರ್ ಇವತ್ತು update super hit director Rajamouli ಅವ್ರದ್ದು, ಸೂಪರ್ ಹಿಟ್ ಡೈರೆಕ್ಟರ್ಸ್ ಅವ್ರದ್ದು ನೋಡಿ, ಅವ್ರದ್ದು ಫ್ಲಾಪು ನೋಡಿ,
ಕರೆಕ್ಟ್. ಹೌದು ಹೌದು. ಹೌದು. ಹ್ಞೂ ಹ್ಞೂ
ವೈಟ್ ಆ್ಯಂಡ್ ಬ್ಲ್ಯಾಕು ನೋಡಿ, ಈಸ್ಟ್ಮನ್ ಕಲರು ನೋಡಿ, ತರ್ಟಿ ಫೈವ್ ಎಮ್ ಎಮ್ ನೋಡಿ, ಸೆವೆಂಟಿ ಎಮ್ ಎಮ್ ನೋಡಿ, ಇದಕ್ಕೂ ಬನ್ನಿ ಡಿಜಿಟಲ್ಗೆ ಬಂದ್ಬಿಟ್ಟು ನೋಡಿದಾಗ ನಿಮಗೆ ಹಿಟ್ ಯಾಕಾಯಿತು, ಫ್ಲಾಪ್ ಯಾಕಾಯಿತು, ಹಾಡುಗಳು ಹಿಂಗಿತ್ತು, ಆವಾಗ ಯಾಕೆ ಇವಾಗ ಹಿಂಗಿದೆ ಹಾಡು, ಅದನ್ನ ನೋಡ್ಕೊಂಡು ಅದನ್ನು ನೋಡಿಕೊಂಡ್ರೆ ಸಾಕು ಸಿನಿಮಾ ಮಾಡ್ಬೋದು, ನೀವು ಹಿಟ್ ಆಗಿಬಿಡ್ತೀರಿ ಅಂದರೆ.
ಹ್ಞೂ
ಅಷ್ಟು ಪರಿಜ್ಞಾನ ಇಲ್ಲ ಸರ್, ಏನು ಮಾಡ್ತೀರಿ? ಸಿಂಪಲ್ ಸರ್ ಅದು. ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ ನಿಮಗೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಬೆಳೆದು ಬಂದ ದಾರಿ, ಜನ ಯಾಕೆ ನಿಲ್ಲಿಸಿದ್ರು, ಹೆಂಗೆ ನಿಂತ್ಕೊಂತು, ಹೆಂಗೆ ಬದಲಾವಣೆಗಳಾಯಿತು, ಆ ಬದಲಾವಣೆ ಇವಾಗ ಎಲ್ಲಿ ಬಂದು ನಿಂತೀವಿ, ಇವಾಗ ಏನು ಬಯಸ್ತಾ ಇದ್ದಾರೆ ಅಷ್ಟೇ.
ಹೌದು
ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ನೀವು ಸಿನಿಮಾ ಮಾಡಿ. ಅದಕ್ಕೆ ಇವಾಗ ಹೂನಪ್ಪ ಇದೆಲ್ಲ ಇದನ್ನೆಲ್ಲ ಗೆಲ್ಲಬೇಕು ಅಂದ್ರೆ ಏನು ಮಾಡಬೇಕು? ಒಳ್ಳೆ ಸಿನಿಮಾ ಕೊಡಬೇಕು ಅಷ್ಟೇ ನಾವು ಕೇಳ್ತಾ ಇರೋದು. ನೀವು ಅವ್ರು ಮಾಡಿದ್ದೆಲ್ಲ ಒಳ್ಳೆ ಸಿನಿಮಾ ಅಂತ ಅವ್ರು ಅನ್ಕೊಂಡ್ಬಿಡ್ತಾರೆ, ಜನ ಒಪ್ಕೊಬೇಕಲ್ಲ, ಪ್ರೇಕ್ಷಕ ದೇವರುಗಳು ಒಪ್ಕೊಳ್ಬೇಕಲ್ಲ sir.
ಹೌದು ಹೌದು. End of the day ಅವ್ರಿಗೆ ಅಲ್ವಾ ಸರ್ ಸಿನಿಮಾ ಮಾಡ್ತಿರೋದು.
ಹೌದು, ನಾನು ಯಾರೋ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ನೋಡ್ರಿ ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ, ನಿರ್ದೇಶನ ಮಾಡೋದು ಅಷ್ಟು ಈಸಿ ಅಲ್ಲ, ಬಿಡುಗಡೆ ಮಾಡೋದು ಅಷ್ಟು ಈಸಿ ಅಲ್ವೇ ಅಲ್ಲ.
ಹ್ಞೂ
ಒಂದು ಕೆಲಸ ಮಾಡಿ, ಯಾರೇ ನಿರ್ದೇಶಕರು ಏನೋ ಪಿಕ್ಚರ್ ಮಾಡಬೇಕು ಅಂತ ಟೆಕ್ನಿಷಿಯನ್ಸು ನೂರಿಪ್ಪತ್ತೈದು ಪಿಕ್ಚರ್ ನೋಡಿ ಜೀವನದಲ್ಲಿ ಅಂದೆ.
ಹ್ಞೂ
ಹಿಂಗೆ ಸರ್ ಅವರು ನಮ್ಮ ಭಾರತ ದೇಶದಲ್ಲಿ ಕನ್ನಡ ಪಿಕ್ಚರು ಪುಟ್ಟಣ್ಣ ಅವ್ರದ್ದು, ಎಲ್ಲ ನಿರ್ದೇಶಕರದ್ದು, ಸಿದ್ಲಿಂಗಯ್ಯನವ್ರದ್ದು, ಅಲ್ಲಿ ಬಾಲಚಂದ್ರ ಅವ್ರದ್ದು, ಅಲ್ಲಿ ವಿಶ್ವನಾಥ್ ಅವ್ರದ್ದು, ಅಲ್ಲಿ ಅವಲೇ ಹೇಳ್ದಂಗೆ ರಾಜ್ ಕಪೂರ್ ಅವ್ರದ್ದು, ಮಣಿರತ್ನಂ ಅವ್ರದ್ದು, ಎಲ್ಲ ಪಿಕ್ಚರ್ ಇವತ್ತು update super hit director Rajamouli ಅವ್ರದ್ದು, ಸೂಪರ್ ಹಿಟ್ ಡೈರೆಕ್ಟರ್ಸ್ ಅವ್ರದ್ದು ನೋಡಿ, ಅವ್ರದ್ದು ಫ್ಲಾಪು ನೋಡಿ,
ಕರೆಕ್ಟ್. ಹೌದು ಹೌದು. ಹೌದು. ಹ್ಞೂ ಹ್ಞೂ
ವೈಟ್ ಆ್ಯಂಡ್ ಬ್ಲ್ಯಾಕು ನೋಡಿ, ಈಸ್ಟ್ಮನ್ ಕಲರು ನೋಡಿ, ತರ್ಟಿ ಫೈವ್ ಎಮ್ ಎಮ್ ನೋಡಿ, ಸೆವೆಂಟಿ ಎಮ್ ಎಮ್ ನೋಡಿ, ಇದಕ್ಕೂ ಬನ್ನಿ ಡಿಜಿಟಲ್ಗೆ ಬಂದ್ಬಿಟ್ಟು ನೋಡಿದಾಗ ನಿಮಗೆ ಹಿಟ್ ಯಾಕಾಯಿತು, ಫ್ಲಾಪ್ ಯಾಕಾಯಿತು, ಹಾಡುಗಳು ಹಿಂಗಿತ್ತು, ಆವಾಗ ಇವಾಗ ಹಿಂಗಿದೆ ಹಾಡು, ಅದನ್ನ ನೋಡ್ಕೊಂಡು ಅದನ್ನು ನೋಡಿಕೊಂಡ್ರೆ ಸಾಕು ಸಿನಿಮಾ ಮಾಡ್ಬೋದು, ನೀವು ಹಿಟ್ ಆಗಿಬಿಡ್ತೀರಿ ಅಂದರೆ.
ಹ್ಞೂ
ಅಷ್ಟು ಪರಿಜ್ಞಾನ ಇಲ್ಲ ಸರ್, ಏನು ಮಾಡ್ತೀರಿ? ಸಿಂಪಲ್ ಸರ್ ಅದು.
ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ ನಿಮಗೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಬೆಳೆದು ಬಂದ ದಾರಿ, ಜನ ಯಾಕೆ ನಿಲ್ಲಿಸಿದ್ರು, ಹೆಂಗೆ ನಿಂತ್ಕೊಂತು, ಹೆಂಗೆ ಬದಲಾವಣೆಗಳಾಯಿತು, ಆ ಬದಲಾವಣೆ ಇವಾಗ ಎಲ್ಲಿ ಬಂದು ನಿಂತೀವಿ, ಇವಾಗ ಏನು ಬಯಸ್ತಾ ಇದ್ದಾರೆ ಅಷ್ಟೇ. ಅದನ್ನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ನೀವು ಸಿನಿಮಾ ಮಾಡಿ.